ಅಲ್ಲ ಕಣೆ ಹುಡುಗಿ, ಇಷ್ಟೊಂದು ಪಾತ್ರೆಗಳು ಮಡಿಕೊಂಡಿದ್ಯಾ, ನಾನು ತೊಳ್ಕೊಡ್ತೀನಂತ ಅಂದ್ರೆ ಬಿಡೋದೇ ಇಲ್ವಲ್ಲ ನೀನು? ಅಯ್ಯೋ ಅಜ್ಜಿ, ನಮ್ಮ ಮನೇಲಿ ಈ ಥರ ಎರಡರಷ್ಟು ಇರ್ತಿತ್ತು, ನಾನು ಒಬ್ಬಳೇ ತೊಳಿತಾ ಇದ್ದೆ. ನೀವೊಳ್ಳೆ, ನನಗೆ ಇದೆಲ್ಲ ಮಾಡಿ ಅಭ್ಯಾಸ ಇದೆ. ನಿಮಗೆ ವಯಸ್ಸಾಗಿದೆ ಅಜ್ಜಿ, ನೀವು ಆರಾಮಾಗಿರ್ಬೇಕು. ಈ ವಯಸ್ಸಲ್ಲಿ ಕೆಲಸ ಮಾಡ್ತೀನಿ ಅಂತೀರಲ್ಲ. ನಾನು ಇರುವಾಗ ಬಿಟ್ಬಿಡ್ತೀನ ಮಾಡೋಕ್ಕೆ? ನನಗೂ ನಿನ್ನಂಥ ಮೊಮ್ಮಗಳಿದ್ರಿದ್ರೆ ನಾನು ಅದೃಷ್ಟವಂತಲಾಗ್ತಿದ್ದೆ. ನೋಡು, ಹೇಳೋರಿಲ್ಲ ಕೇಳೋರಿಲ್ಲ, ಬದುಕಿದ್ಯಾ ಸತ್ಕಿದ್ಯಾ ಅಂತ ವಿಚಾರಿಸ್ಕೊಳ್ಳೋರಿಲ್ಲ. ಒಂಥರ ಎಲ್ಲ ಇದ್ದು ಅನಾಥ ಬದುಕೋದು ಅಂತಾರಲ್ಲ, ಆ ಬಾಳ್ವೆ ಆಗ್ಬಿಟ್ಟೈತೆ ನಂದು. ಎಲ್ಲ ಐತೆ, ಆಸ್ತಿ ಗೀಸ್ತಿ ಮನೆ ಹೊಲ ಗದ್ದೆ ಎಲ್ಲ, ಆದರೆ ನೆಮ್ಮದಿ ಇಲ್ಲ ಅಂತಾರಲ್ಲ, ಹಂಗಾಯ್ತು ಕಣವ. ಅಜ್ಜಿ ಯಾಕೆ ಹಂಗೆ ಅನ್ಕೋತೀರಾ? ನಾವಿದ್ದೀವಲ್ಲ, ನನ್ನನ್ನೇ ನಿಮ್ಮ ಮೊಮ್ಮಗಳು ಅನ್ಕೊಳ್ಳಿ. ನಾನು ಏನೇನು ಬೇಕೋ ಎಲ್ಲ ಮಾಡ್ಕೊಡ್ತೀನಿ ನಿಮಗೆ. ನಾನು ಇರೋವರೆಗೂ ಆರಾಮಾಗಿರಿ. ಅಯ್ಯೋ, ನೀ ತಾನೇ ಎಷ್ಟು ದಿನ ಇರ್ತೀವ? ಯಾವಾಗ ಬರ್ತಾನಂತೆ ನಿಮ್ಮ ಯಜಮಾನಪ್ಪ? ಆಂಟಿ, ಅವ್ರು ಇನ್ನೂ ಬರೋದಕ್ಕೆ 2-3 ದಿನ ಆಗುತ್ತೆ ಅಂತ ಹೇಳಿದ್ದಾರೆ. ಬಂದ ತಕ್ಷಣ ನನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರಂತೆ. ಒಲಿ ಬಿಡವ, ಅವರವ್ವ ಅವರಪ್ಪನೂ ಒಪ್ಕೊಂಡ್ರೆ ಸಾಕು. ನಿನಗಿರೋ ಒಳ್ಳೆ ಮನ್ಸಿಗೆ ಒಪ್ಕೊಂಡೇ ಒಪ್ಕೋತಾರೆ. ಹಂಗೂ ವೇಳೆ ಅವ್ರೇನು ಒಪ್ಕೊಂಡಿಲ್ಲ ಅಂತಂದ್ರೆ ಹೇಳು ನನಗೆ, ನಾನೇ ಅವ್ರ ಹತ್ರ ಮಾತಾಡ್ತೀನಿ. ಚಿಂದಂತ ಹುಡುಗಿನ ಯಾಕೆ ಬಿಡಕ್ಕೆ ಹೋಗ್ತೀರಾ? ಹುಡುಕಿದಿದ್ರು ನಿಮ್ಗೆ ಇಂಥ ಹುಡುಗಿ ಸಿಗ್ತಿರ್ಲಿಲ್ಲ ಅಂತ ಹೇಳ್ತೀನಿ. ನೀನು ಯೋಚನೆ ಮಾಡ್ಬೇಡ. ಇಲ್ಲ ಅಜ್ಜಿ, ಅವ್ರು ಒಪ್ಕೊಂತಾರೆ ಅಂತ ನನಗೂ ಅನ್ನಿಸ್ತಾ ಇದೆ. ಅಂದ್ರೂ ವೇಳೆ ಒಪ್ಕೊಂಡಿಲ್ಲ ಅಂತಂದರೆ ನೋಡೋಣ ಬಿಡಿ. ರಾಕೇಶ್ ಅವ್ರ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ಅವರು ಹೇಗಾದರೂ ಮಾಡಿ ಒಪ್ಸೇ ಒಪ್ಸ್ತೀನಿ ಅಂತ ಹೇಳಿದ್ದಾರೆ. ನನ್ನ ನಂಬಿಕೆನ ಅವ್ರು ಯಾವತ್ತೂ ಸುಳ್ಳು ಮಾಡೋದಿಲ್ಲ. ನೋಡಿ ಅಜ್ಜಿ, ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ. ಅದು ನಿಮ್ಮ ಹತ್ರ ನಾನು ಹೇಳಬಾರ್ದು. ನಾನು, ಅಮ್ಮ, ತಮ್ಮ 3 ಜನ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಆ ದೇವ್ರಿಗೆ ಗೊತ್ತು. ಆ ಕಷ್ಟ ಸಮಯದಲ್ಲಿ ನನಗೆ ಓದೋದಕ್ಕೆ ಹೆಲ್ಪ್ ಮಾಡಿದ್ದು ರವಿ ಸರ್ ಅಂತ. ನಾನು ಖಂಡಿತವಾಗ್ಲೂ ಅವ್ರಿಗೊಂದು ಪತ್ರ ಬರೀಲೇಬೇಕು. ನನ್ನ ಜೀವನದಲ್ಲಿ ಹೀಗೆಲ್ಲ ಆಗೋಗ್ಬಿಟ್ಟಿದೆ, ಮದುವೆ ಕೂಡ ಆಗಿದ್ದೀನಿ, ಕಾಲೇಜಿಗೆ ಹೋಗೋಕ್ಕಾಗ್ತಾಯಿಲ್ಲ, ಆದರೆ ಖಂಡಿತವಾಗ್ಲೂ ಎಕ್ಸಾಮ್ ಕಟ್ತೀನಿ ಅಂತ ಹೇಳ್ತೀನಿ. ಪಾಪ ಅವರು ನನಗೋಸ್ಕರ ದುಡ್ಡಿನ ಸಹಾಯ ಮಾಡಿದ್ದಾರೆ, ನನ್ನ ಫೀಸ್ ಕಟ್ಟಿದ್ದಾರೆ. ನಾನು ಕಾಲೇಜ್ ಬಿಟ್ಬಿಟ್ರೆ ಅವ್ರು ಮಾಡಿದ ಸಹಾಯಕ್ಕೆ ಏನು ಬೆಲೆ ಇರುತ್ತೆ ಹೇಳಿ?
ಲಕ್ಷ್ಮಿ, ಈ ಕಷ್ಟ ನೋವು ಇದೆಲ್ಲ ನಿನಗೆ ಇವತ್ತೇ ಕೊನೆ. ಇವತ್ತು ನಾನೆಲ್ಲ ಹೇಳ್ಬಿಡ್ತೀನಿ. ನಾನು ಯಾರು, ನಮ್ಮ ಮನೆತನ ಎಂಥದ್ದು, <laughs> ನೀನು ಸಹಾಯ ಮಾಡಿದ ರವಿನೂ ನಾನೇ, ನೀನು ಪ್ರೀತಿಸಿದ ರಾಕೇಶನೂ ನಾನೇ ಅನ್ನೋ ಎಲ್ಲ ಸತ್ಯನೂ ನಿನಗೆ ಇವತ್ತು ತಿಳಿಸ್ಬಿಡ್ತೀನಿ. ಲಕ್ಷ್ಮಿ.
ಅಲ್ಲಡವ, ನಿಮ್ಮ ಯಜಮಾನಪ್ಪ ಬಂದೇ ಬಿಟ್ಟ? ರಾಕೇಶ್ ಅವರೇ, ನೀವಾ? ಆಯ್ತು ಕಣವ, ನಾನು ಆಮೇಲೆ ಬರ್ತೀನಿ. ಹಾಂ, ಅದೇ ನೋಡು. ಸರಿ ಅಜ್ಜಿ. ರಾಕೇಶ್ ಅವರೇ, ಇದೇನಿದು ನನಗಿಂತ ಸರ್ಪ್ರೈಸ್ ಕೊಟ್ಬಿಟ್ರಲ್ಲ? ಅಲ್ಲ, ನೀವು 2 ದಿನ ಬಿಟ್ಕೊಂಡು ಬರ್ತೀನಿ ಅಂತಲ್ವಾ ಹೇಳಿದ್ದು? ಏನಿದು ಇವತ್ತೇ ಬಂದ್ಬಿಟ್ಟಿದ್ದೀರಲ್ಲ ನಿನ್ನೆ ಹೋಗಿ, ಏನಾಯ್ತು?
ಒಳಗಡೆ ಬಾ ಲಕ್ಷ್ಮಿ, ಎಲ್ಲ ಹೇಳ್ತೀನಿ.
ಹೌದಾ, ಇರಿ ಕೈ ತೊಳ್ಕೊಂಡು ಬಂದ್ಬಿಡ್ತೀನಿ. ಏನಾಯ್ತು ರಾಕೇಶ್ ಅವರೇ? ಅಲ್ಲ, ಒಂದಿನಕ್ಕೆ ಬಂದಿದ್ದೀರಲ್ಲ, ಏನಾಯ್ತು? ಏನಂದ್ರು ನಿಮ್ಮ ತಂದೆ ತಾಯಿ?
ಲಕ್ಷ್ಮಿ, ನಾನು ಹೇಳಿಲ್ವಾ, ನನ್ನ ತಂದೆ ತಾಯಿ ತುಂಬ ಒಳ್ಳೆಯವರು. ಯಾವತ್ತೂ ನನ್ನ ಮನಸ್ಸಿಗೆ ಬೇಜಾರಾಗೋ ಥರ ಅವ್ರು ಮಾಡಿಲ್ಲ. ಖಂಡಿತವಾಗ್ಲೂ ಒಪ್ಕೋತಾರೆ ಅಂತ ಅವರು ನಮ್ಮಿಬ್ಬರ ಮದುವೆನ ಒಪ್ಕೊಂಡಿದ್ದಾರೆ.
ಏನು? ಹೌದಾ? ಹೌದಾ ರಾಕೇಶ್ ಅವರೇ, ನಿಜನಾ? ನನ್ನ ಕೈಲಿ ನಂಬೋದಕ್ಕೆ ಆಗ್ತಿಲ್ಲ. ನಿಮ್ಮ ತಂದೆ ತಾಯಿ ಎಷ್ಟು ಒಳ್ಳೆಯವರು ಅಲ್ಲ. ಬೇರೆ ಯಾರಾದರೂ ಈ ಥರ ತಪ್ಪು ಮಾಡಿಬಿಟ್ರೆ ಅವರ ತಂದೆ ತಾಯಿ ಎಷ್ಟು ಬೇಜಾರು ಮಾಡ್ಕೋತಾರೆ. ಆದರೆ ನಿಮ್ಮ ತಂದೆ ತಾಯಿ ಇಷ್ಟು ಈಸಿಯಾಗಿ ಒಪ್ಕೊಂಡ್ರಾ? ನನ್ನ ಕೈಲಿ ನಂಬೋದಕ್ಕೆ ಆಗ್ತಿಲ್ಲ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಮತ್ತು ನಾವು ಯಾವತ್ತು ಹೋಗ್ತೀವಿ?
ಈಗಲೇ, ಈ ಕ್ಷಣನೇ ಹೋಗ್ತಾ ಇದ್ದೀವಿ.
ಏನು, ಇವಾಗಲೇನಾ?
ಹೌದು, ತಗೋ ಇದನ್ನು. ಇದರಲ್ಲಿ ಒಂದೊಳ್ಳೆ ಸೀರೆ ತಗೊಂಡ್ಬಂದಿದ್ದೀನಿ, ಮತ್ತು ಜ್ಯುವೆಲ್ರಿ ಕೂಡ ಇದೆ. ಇದನ್ನು ಹಾಕೊಂಡು ರೆಡಿ ಆಗ್ಬಿಡು. ನಿನ್ನನ್ನು ಹಾಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆಮೇಲೆ ನಿನ್ಗೊಂದು ಸರ್ಪ್ರೈಸ್ ಕೂಡ ಕಾದಿದೆ.
ಅಲ್ಲ ರಾಕೇಶ್ ಅವರೇ, ನನಗೆ ನೀವು ಹೀಗೆ ಬಂದು ಹೇಳ್ತಿರೋದೇ ದೊಡ್ಡ ಸರ್ಪ್ರೈಸ್ ಆಗಿದೆ. ಇದಕ್ಕಿಂತ ಬೇರೆ ಏನು ಸರ್ಪ್ರೈಸ್ ಇರುತ್ತೆ?
ಇದೇ ಲಕ್ಷ್ಮಿ, ಇದೆ. ಖಂಡಿತವಾಗ್ಲೂ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ನೀನು ಅದನ್ನು ಯಾವ ರೀತಿ ತಗೋತೀಯೋ ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಇದೊಂದು ದೊಡ್ಡ ಸರ್ಪ್ರೈಸೆ.
ಸರಿನಪ್ಪ, ಆಯಿತು. ಆದರೆ ಒಂದಂತೂ ನಿಜ, ನೀವು ನನಗೆ ಸಿಕ್ಕಿರೋದೇ ಒಂದು ದೊಡ್ಡ ಸರ್ಪ್ರೈಸ್, ಮತ್ತು ನಿಮ್ಮ ತಂದೆ ತಾಯಿ ಒಪ್ಕೊಂಡಿರೋದೇ ಒಂದು ದೊಡ್ಡ ಸರ್ಪ್ರೈಸ್ ಆಗಿದೆ. ಇವೆರಡರ ಮುಂದೆ ಬೇರೆ ಯಾವ ಸರ್ಪ್ರೈಸು ನನಗೆ ದೊಡ್ಡದಲ್ಲ ಅನಿಸುತ್ತೆ. ಸರಿ ಆಯಿತು, ನೋಡೋಣ ಬಿಡಿ. ಕೊಡಿ, ನಾನು ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ. ರಾಕೇಶ್ ಅವರೇ, ಈ ಸೀರೆ ತುಂಬ ದುಬಾರಿ ಅಂತ ಅನ್ಸುತ್ತೆ, ಎಷ್ಟು ಕೊಟ್ರಿ?
ಲಕ್ಷ್ಮಿ, ಇವಾಗ ಸೀರೆ ಎಷ್ಟು ಅಂತ ಬೇಕಾ? ಅದೆಷ್ಟಾದ್ರೂ ಆಗಿರಲಿ, ನೀನು ಹುಡ್ಕೊಂಬಾ.
ಸರಿ ಸರಿ ಆಯಿತು, ನಾನು ಕೇಳಲ್ಲ ಬಿಡಿ. ರಾಕೇಶ್ ಅವರೇ, ಈ ಜ್ಯುವೆಲ್ರಿ ಚಿನ್ನದ್ದಾ?
ಹೌದು.
ಹಾಂ, ನಿಜವಾಗ್ಲೂ? ಅಲ್ಲ ರಾಕೇಶ್ ಅವರೇ, ಇಷ್ಟು ದುಬಾರಿ ಚಿನ್ನದ್ದು ಒಡವೆ ಯಾರು ಕೊಟ್ರು?
ನಮ್ಮ ತಾಯಿ ಕೊಟ್ಟರು. ಅದೆಲ್ಲ ನಮ್ಮ ತಾಯಿದೇನೆ.
ಹೌದಾ? ಅಯ್ಯೋ, ಇದೆಲ್ಲ ಯಾಕೆ ಇಸ್ಕೊಬರಕ್ಕೆ ಹೋದ್ರಿ?
ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಾ ಇದೆಯಾ, ಮನೆ ತುಂಬಿಸ್ಕೊಳ್ಳುವಾಗ ಸೊಸೆನ ಹಾಗೆ ತುಂಬಿಸ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ನಮ್ಮಮ್ಮ ಕಟ್ ಕಳಿಸಿದ್ದಾರೆ. ಬೇಗ ಬಾ ಲಕ್ಷ್ಮಿ, ನೋಡಬೇಕು.
ಹಾಂ ಹಾಂ, ಬಂದೆ ಇರಿ, ಒಂದು ಎರಡೇ ನಿಮಿಷ ಬಂದೆ, ಬಂದ್ಬಿಟ್ಟೆ. ನೋಡಿ ರಾಕೇಶ್ ಅವರೇ, ಹೇಗೆ ಕಾಣಿಸ್ತಿದ್ದೀನಿ?
ಲಕ್ಷ್ಮಿ, ಹೇಳೋದಕ್ಕೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ತುಂಬ ಲಕ್ಷಣವಾಗಿದ್ಯಾ. ಈ ಸೀರೆ ಕೂಡ ನಮ್ಮ ಅಮ್ಮಂದೇನೆ, ಅವರೇ ಕೊಟ್ಟಿದ್ದು.
ಹೌದಾ? ನನಗೆ ತುಂಬ ಇಷ್ಟ ಆಯಿತು.
ಸರಿ ಲಕ್ಷ್ಮಿ, ಹೊರಡೋಣವಾ?
ರೀ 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 ಇರಿ, ಅಜ್ಜಿಗೊಂದು ಮಾತು ಹೇಳ್ಬಿಟ್ಟು ಹೋಗೋಣ. ಪಾಪ ಅವ್ರು ನಮಗೋಸ್ಕರ ಏನೆಲ್ಲ ಮಾಡಿದ್ದಾರೆ.
ಹೌದಲ್ಲ, ಕರೆಕ್ಟ್, ನಡಿ ಹೋಗೋಣ.
ಅಜ್ಜಿ, ನೀವು ಮಾಡಿರೋ ಸಹಾಯಕ್ಕೆ ಅದಕ್ಕೆ ನಾವು ಯಾವತ್ತೂ ಕೃತಜ್ಞರಾಗಿರ್ತೀವಿ. ಮನೆ ಕೊಟ್ರಿ, ಊಟ ಕೊಟ್ರಿ, ಬಟ್ಟೆ ಕೊಟ್ರಿ, ಮನೆ ಮಠ ಬಿಟ್ಟು ಬಂದವ್ರಿಗೆ ಎಷ್ಟು ಒಳ್ಳೆ ಸಹಾಯ ಮಾಡಿದ್ದೀರಾ. ನೀವು ಈ ಸಹಾಯನ ನಾವು ಯಾವತ್ತೂ ಮರೆಯಲ್ಲ ಅಜ್ಜಿ.
ಹೌದು ಅಜ್ಜಿ, ನೀವು ತುಂಬ ಉಪಕಾರ ಮಾಡಿದ್ದೀರಾ. ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರಬೇಕು ಅಂತ ಆಸೆ ಇತ್ತು, ಆದರೆ ಹೋಗೋ ಸಮಯ ಬಂದಿದೆ. ನಮ್ಮ ತಂದೆ ತಾಯಿ ಒಪ್ಕೊಂಡಿದ್ದಾರೆ, ಇವತ್ತೇ ಕರ್ಕೊಬಾ ಅಂತ ಹೇಳಿದ್ದಾರೆ. ಅದಕ್ಕೆ ಲಕ್ಷ್ಮಿನ ಇವತ್ತೇ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಆಗ್ಲಪ್ಪ, ಒಳ್ಳೇದಾಗ್ಲಿ. ನಾನು ಅದನ್ನೇ ಹೇಳ್ತಿದ್ದೆ ಲಕ್ಷ್ಮಿಗೆ, ನಿಮ್ಮ ಅತ್ತೆ ಮಾವ ಖಂಡಿತವಾಗ್ಲೂ ಒಪ್ಕೋತಾರಮ್ಮ, ಹೆದರ್ಕೋಬೇಡ ಅಂತ. ಇಂಥ ಒಳ್ಳೆ ಹುಡುಗಿನ ಒಪ್ಕೊಂಡಿಲ್ಲ ಅಂತಂದ್ರೆ ಅದು ಹೇಗೆ ಹೇಳಪ್ಪ. ಆಯ್ತು, ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ. ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ. ಯಾವಾಗಾದ್ರೂ ಸಮಯ ನೋಡ್ಕೊಂಡು ಬಿಡು ಮಾಡ್ಕೊಂಡು ಬನ್ನಿ.
ಖಂಡಿತ ಅಜ್ಜಿ, ಖಂಡಿತ. ನಾನು ಲಕ್ಷ್ಮಿ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಖಂಡಿತವಾಗ್ಲೂ ಬರ್ತೀವಿ. ಹಾಂ, ಆಮೇಲೆ ನಿಮ್ಮ ಆರೋಗ್ಯ ಕಡೆ ಗಮನ ಇರಲಿ. ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಕೊರಗ್ತಾ ಕೂತ್ಕೋಬೇಡಿ. ಫೋನ್ ನಂಬರ್ನ ಅಲ್ಲಿ ಒಳಗಡೆ ಬುಕ್ಕಲ್ಲಿ ಬರ್ದಿದ್ದೀನಿ. ಲಕ್ಷ್ಮಿ ಜೊತೆ ಮಾತಾಡ್ಬೇಕನ್ಸ್ದಾಗೆಲ್ಲ ಫೋನ್ ಮಾಡಿ.
ಆಯ್ತಪ್ಪ, ಮಾಡ್ತೀನಿ. ಸರಿ ಅಜ್ಜಿ, ನಾವೇನು ಹೊರಡ್ತೀವಿ. ಸರಿನಮ್ಮ, ಆಯ್ತು, ಹೋಗಿ ಬರ್ರಿ, ಹುಷಾರು.
ನೇತ್ರ, ಹೂನೆ, ನನ್ನ ಮಗನ ಮದ್ವೆ ಆಯ್ತು. ಹ್ಞೂ, ನನ್ನ ಸೊಸೆ ಬಂಗಾರದಂಗೆ ಅವಳು ಬಿಡು. ಹಿಂಗಳು ಗೊತ್ತಾ ನೋಡಕ್ಕೆ. ಇಲ್ಲ ಇಲ್ಲ ಇಲ್ಲ, ಇವತ್ತು ಮನೆ ತುಂಬಿಸ್ಕೋಬೇಕು. ಹ್ಞೂ, ಹೋಗೋನ್ ಕರ್ಕೊಂಬರಕ್ಕೆ, ಕರ್ಕೊಬಂದ್ಬಿಡ್ತಾನೆ ಇವತ್ತು. ಹಾಂ, ಬರ್ರಿ ನೀವು. ಮನೆ ಸೊಸೆನ ಮನೆ ತುಂಬಿಸ್ಕೋಬೇಕಲ್ಲ. ಹ್ಞೂ, ನೀವೆಲ್ಲ ಬರಬೇಕು. ಅಯ್ಯೋ ಬಿಡೆ, ಅಯ್ಯೋ ಮದ್ವೆ ಕರ್ದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ. ನಮ್ಮ ರವಿ ಇಷ್ಟಪಟ್ಟು ಕಣೆ ಮದ್ವೆ ಮಾಡ್ಕೊಂಡಿರೋದು. ಹ್ಞೂ, ಏ ಇಲ್ಲ ಇಲ್ಲ ಇಲ್ಲ, ನಮ್ಗೆ ಹೇಳ್ದಂಗೇನು ಆಗಿಲ್ಲ, ನಮ್ಗೆ ಹೇಳ್ಬಿಟ್ಟೆ ಆಗಿದ್ದು. ನಾವು ಹೋಗಿಲ್ಲ ಅಷ್ಟೇ. ಈಗಿನ ಕಾಲದಲ್ಲೆಲ್ಲ ಅವೆಲ್ಲ ನೋಡ್ತಾರೇನೆ? ಎಂಥ ಮನೆನೋ ಮನೆತನ ಎಂಥದ್ದು ಅಂತ ಅವೆಲ್ಲ ನೋಡ್ಕೊಂಡು ಕೂತ್ಕೋತಾರ. ನಮ್ಮ ಮನೆಗೆ ಒಳ್ಳೆ ಸೊಸೆಯಾಗಿ ಬಂದ್ರೆ ಸಾಕು, ನನ್ನ ಮಗಂಗೆ ಒಳ್ಳೆ ಹೆಂಡತಿ ಆಗಿರೋ ಸಾಕು ಕಣೆ. ಹ್ಞೂ, ಇನ್ನೇನು ಬೇಕು? ಅಯ್ಯೋ ಬೇಡವ ತಾಯಿ, ದುಡ್ಡು ಅಂತಸ್ತು ಅಂತ ನೋಡ್ಕೊಂಡು ಹಿಂದೆ ಹೋದ್ರೆ ಸೊಸೆದಿರ ಹೇಳ್ದಂಗೆ ನಾವು ಕೇಳಬೇಕಾಗ್ತದೆ. ನಮ್ಮ ರವಿ ನೋಡಿರೋ ಹುಡುಗಿ ಹಂಗೇನಿಲ್ವಂತೆ. ಬಡವ್ರ ಮನೆಯಿಂದ ಬಂದ್ರೂ ಒಳ್ಳೆ ಸಂಸ್ಕಾರ ಆಯ್ತಂತೆ. ನಾನು ಫೋಟೋದಲ್ಲಿ ಅಷ್ಟೇ ನೋಡಿದ್ದು, ಬಂದ ಮೇಲೆ ನೋಡಬೇಕು. <laughs> ಹ್ಞೂ, ಮದುವೆ ಆದ್ಮೇಲೆ ಇಬ್ರು ಫಾರಿನ್ ಕಳ್ಸೋಣ ಅಂತ ಇದ್ದೀವಿ. ನಮ್ದೇ ಕಂಪ್ನಿ ಇದೆಯಲ್ಲ, ನೋಡ್ಕೊಂಡು ಅಲ್ಲೇ ಚೆನ್ನಾಗಿರ್ಲಿ. ನಾವು ನಮ್ಮ ಮನೆಯವ್ರು ಇಲ್ಲೇ ಇದ್ಬಿಡ್ತೀವಪ್ಪ. ಅಯ್ಯಯ್ಯೋ, ಸಾಕಾಯ್ತು ನಮ್ಮ ಮನೆಯವ್ರನ್ನ ಬಿಟ್ಟಿದ್ದು. ಅವ್ರ ಕೆಲಸ ಅಂತ ಅಲ್ಲಿ, ನಾನು ಇಲ್ಲಿ ಮನೆ ಕೆಲಸ ಅಂತ ಇಲ್ಲಿ. ಅಪ್ಪ ಬೇಡಪ್ಪ ಬೇಡಪ್ಪ, ವಯಸ್ಸಾಗಿರೋ ಟೈಮಲ್ಲಿ ಇಬ್ರು ಜೊತೆಲಿರ್ಬೇಕು. ಮಕ್ಕಳು ನೋಡ್ಕೋತಾರ ಆಫೀಸ್ನ. ನೀವು ಬರ್ರಿ, ನೀವು ಬರ್ರಿ. ಹ್ಞೂ, ಕಾಯ್ತಿರ್ತೀನಿ ನಾನು, ಬಂದ್ಬಿಡಿ.
ಅಲ್ಲ ಕಣೆ ಪಾರ್ವತಿ, ಇವಾಗ ಅವ್ರನ್ನೆಲ್ಲ ಕರೆಯೋ ಅವಶ್ಯಕತೆ ಇತ್ತಾ? ಅವ್ರನ್ನ ಯಾಕೆ ಹೇಳ್ತಿದ್ಯಾ ಅವ್ರಿಗೆಲ್ಲ? ಬಂದರೆ ಸುಮ್ಮನಿರೋ ಅಂತವ್ರ, ಅದು ಇದು ಕೆಣಕಿ ಕೆದಕಿ ಹೋಗ್ಬಿಡ್ತಾರೆ. ಈ ರಿಲೇಟಿವ್ಸ್ಗೆಲ್ಲ ಯಾಕೆ ಹೇಳ್ತಾ ಹೇಳೋ ಇದೆಲ್ಲ? ನಮ್ಮ ಪರ್ಸನಲ್ ನಮ್ಮಲ್ಲೇ ಉಳ್ಕೊಳ್ಳಿ. ಅವ್ರು ಬಂದು ಏನು ಮಾಡಬೇಕಾಗಿದೆ? ಅವ್ರು ಬಂದು ಆರತಿ ಮಾಡಿದ್ರೇನಾ ನಮ್ಮ ಮನೆ ಸೊಸೆನ ಒಳಗಡೆ ತುಂಬಿಸ್ಕೊಳ್ಳೋಕ್ಕಾಗೋದು?
ರೀ, ನಿಮ್ಗೆ ಇವೆಲ್ಲ ಗೊತ್ತಾಗಲ್ಲ, ಸುಮ್ಮನಿರಿ. ಎಷ್ಟು ಅಯ್ಯೋ ಅನ್ಸಿದಾರೆ ಗೊತ್ತಿಲ್ವ ನಿಮಗೆ ಮುಂಚೆ ಎಲ್ಲ? ಮನೆ ಸೊಸೆನ ಮನೆ ತುಂಬಿಸ್ಕೊಂಡ್ಮೇಲೂ ಒಂದು ಮಾತು ಹೇಳಿಲ್ಲ, ಹಂಗೆ ಮದುವೆ ಮಾಡ್ಕೊಬಿಟ್ರು. ಆ ಹುಡುಗಿ ಏನು ಹಂಗಾಯ್ತೋ ಹಿಂಗಾಯ್ತೋ ಡೊಂಕಾಯ್ತೋ ಏನೇನೋ ಮಾತಾಡ್ಕೊಬಿಡ್ತಾರೆ ನನ್ನ ಸೊಸೆ ಬಗ್ಗೆ ಆಮೇಲೆ. ಅದಕ್ಕೆ ಅವ್ರನ್ನ ಕರಿತಿರೋ ಉದ್ದೇಶ ಏನಂದ್ರೆ, ನಮ್ಮ ಲಕ್ಷ್ಮಿಗೆ ಏನು ಕೊರತೆ ಇಲ್ಲ. ಯಾರ್ಯಾರೋ ಏನೇನೋ ಮಾತಾಡ್ಕೊಳ್ಳೋದು ನಮ್ಮ ಮನೆಯವ್ರ ಬಗ್ಗೆ ನನ್ಗೆ ಇಷ್ಟ ಆಗಲ್ಲ. ಬಂದು ಕಣ್ಣಾರೆ ನೋಡ್ಬಿಡ್ಲಿ, ಆಮೇಲೆ ಹೊಟ್ಟೆ ಉರಿ ಪಡ್ಕೊಂಡು ಸಾಯ್ಲಿ.
ಪಾರ್ವತಿ, ನೀನು ಅರ್ಥನೇ ಮಾಡ್ಕೊಳಕ್ಕಾಗಲ್ಲ ಕಣೆ.
ನಿಮ್ಗವೆಲ್ಲ ಗೊತ್ತಾಗಲ್ಲ ರೀ, ನಿಮ್ಮ ಪಾಡಗ್ ನೀವಿರಿ. ನಾನು ಏನು ಮಾಡ್ಬೇಕು ಗೊತ್ತು, ನಾನು ಮಾಡ್ತೀನಿ. ಹೆಣ್ಮಕ್ಳು ವಿಷಯ ಹೆಣ್ಮಕ್ಳಿಗೆ ಬಿಟ್ಬಿಡಿ.
ಸರಿ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ? ರವಿ ಇನ್ನೇನು ಕರ್ಕೊಂಡು ಬಂದ್ಬಿಡ್ತಾನೆ.
ನಾನೆಲ್ಲ ಮಾಡ್ಕೊಂಡಿದ್ದೀನಿ ರೀ. ಇನ್ನೇನು 1 ಅವರ್ ಅಷ್ಟರಲ್ಲಿ ಬರ್ತಾರೆ. ಅಷ್ಟರಲ್ಲಿ ಇವ್ರುಗಳು ಬಂದರೆ ಮನೆಗೆ ಸರಿ ಹೋಗುತ್ತೆ.
ಸರಿ ಸರಿ.
ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮೀ ರವಿ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಾ ಇದ್ದೀವಿ. ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋನೂ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗೆ ನಮ್ಮ ಈ ಒಂದು MSN Bangalore cartoon ಚಾನಲಲ್ಲಿ ಎರಡು ರೀತಿ ಸ್ಟೋರಿ ಹಾಕ್ತಾ ಇದ್ದೀವಿ. ಅವಳಿ ಜೋಡಿ ಅಕ್ಕ ತಂಗಿರ ಕತೆ ಕೂಡ ಹಾಕ್ತಾ ಇದ್ದೀವಿ. ಹಾಗೆ ರವಿ ವೆಡ್ಸ್ ಲಕ್ಷ್ಮಿ ಸ್ಟೋರಿನೂ ಹಾಕ್ತಾ ಇದ್ದೀವಿ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಕಂಟೆಂಟ್ ನೋಡಿ, ಟೈಟಲ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಹಾಗೆ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲಲ್ಲೂ ಕೂಡ ಆತ್ಮ ಅಂತ ಒಂದು ಸ್ಟೋರಿ ಹಾಕ್ತಾ ಇದ್ದೀವಿ. ಆ ಚಾನಲನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.